One, two, three, four. Vrikshasana. ಈ ವೃಕ್ಷಾಸನ ಮಾಡೋದ್ರಿಂದ ಮಕ್ಕಳ ಹೈಟ್ ಹೆಚ್ಚಾಗ್ತದೆ ಮತ್ತು ಕಾಲಿನಿಂದ ಹಿಡ್ಕೊಂಡು ತಲೆವರೆಗೆ ಸ್ನಾಯುಗಳು ಮಜಬೂತಾಗ್ತವೆ. Five, six, seven, eight, relax. ಬಲಗೈ ಲಗಲಕ್ಕಿ, ಕೈ ಸೀದಾ. One inhale, exhale, right side turn, ನಿಮ್ಮ ರೈಟ್.
ಈ ಕಡೆ.
ತ್ರೀ ಇನ್ಹೇಲ್, ಇದು ಬಾಜು ಸ್ಟ್ರೆಚಿಂಗ್ ಮಾಡ್ತದೆ. Five, bend, six, seven, eight, relax. One, ಬಲಗಡೆ ಸೈಡ್ ಟರ್ನ್, ವೀರಭದ್ರಾಸನ, ನಿಮ್ಮ ಬಲಗಡೆ. ಟೂ, ಯಾವಾಗಲೂ ನಿಮ್ಮ ಬಲಕ್ಕೆ ಟರ್ನ್, ಮುಂದಕ್ಕೆ ಬೆಂಡ್, ವೀರಭದ್ರಾಸನ. ಬೆನ್ನೋವು ಕಡಿಮೆ ಮಾಡ್ತದೆ, ಎದೆ ವಿಸ್ತಾರ ಮಾಡ್ತದೆ, ಜೀರ್ಣಕ್ರಿಯೆ ವೃದ್ಧಿ ಮಾಡ್ತದೆ. Four, five, six, seven, opposite side, ten, bend, nine, ten, eleven, bend, bend, twelve, thirty, forty.
ಈ ಕಡೆ ಈ ಕಡೆ.
Relax. इसका नाम है वीरभद्रासन। वन, वृक्षासन, टू, ತ್ರೀ. ನಿಮ್ಮ ಕಾಲುಗಳನ್ನು ಮಜಬೂತ ಮಾಡ್ತದೆ, ಏಕಾಗ್ರತೆ ಶಕ್ತಿಯನ್ನು ಹೆಚ್ಚು ಮಾಡ್ತದೆ, ಶರೀರದ ಮೇಲೆ ಸಂತುಲನವಾಗಿ ಬ್ಯಾಲೆನ್ಸ್ ಬರ್ತದೆ. Five, six, relax. One, two, three. सामने देखिए. Four, five, six. ಯಾವಾಸನ?
ರುದ್ರಾಕ್ಷ.
ಹಾಂ,
Sure.
ವೃಕ್ಷಾಸನ. ಹ್ಞೂ
ಕಾಡಂದಿಗೆ.
ಹ್ಞೂ
ಹ್ಮ್.
ಒನ್,
ಕಾಡಂದಿ.
two, three, ಎಷ್ಟಾಗ್ತದೆ ಅಷ್ಟೇ ಮಾಡಿ. Four, five, six, seven, eight, nine, ten. Relax. One, two, three, four, five, six. Relax. One, two. Natarajasana. Three, four, five, six, seven, eight. ದೌಡು ದೌಡು, ಓಡ್ಬೇಕು ಓಡ್ಬೇಕು. ಇಲ್ಲ ಒಳಗಡೆ ಓಡ್ಕೊಂಡು ಬಾ. ಹ್ಞೂ, ರಿಲ್ಯಾಕ್ಸ್. ಹ್ಞೂ, ಕೊಡಿ ವಜ್ರಾಸನ. One inhale, two exhale, exhale, inhale. ಬೆನ್ನು ಕಡಿಮೆ ಮಾಡ್ತದೆ, ರೀಡ್ ಸ್ಲಿಪ್ ಸರಿಗೊಳಿಸ್ತದೆ, ರಕ್ತ ಸಂಚಾರ ಮಾಡ್ತದೆ. ಇದು ಮಾರ್ಜಾಲಾಸನ. ಎಕ್ಸೇಲ್, ಇನ್ಹೇಲ್, ಬೆನ್ನ ಕೆಳಗೆ. ಎಕ್ಸೇಲ್, ಇನ್ಹೇಲ್. ಇದರಲ್ಲೇ ವ್ಯಾಘ್ರಾಸನ, ಬಲಗಾಲ. ಒನ್ ಇನ್ಹೇಲ್, ಮುಖ ಮೇಲೆ, ಕಾಲು ತಲೆಗೆ ಮುಟ್ಸಿ, ಕಾಲು ತಲೆಗೆ ಮುಟ್ಸಿ. ಟೂ ಎಕ್ಸೇಲ್, ಮೊಣಕಾಲು ಮೂಗಿಗೆ. Three inhale, four relax. Left side one inhale, balance. ಬೆನ್ನು ನೋವು ಕಡಿಮೆ ಮಾಡೋದು, ಕುತ್ತಿಗೆ ನೋವು ಕಡಿಮೆ ಮಾಡ್ತದೆ, ಥೈರಾಯ್ಡ್ ತೊಂದರೆ ಕಡಿಮೆ ಮಾಡ್ತದೆ, ಕೈಗಳಲ್ಲಿ ಬಲ ತಂದು ಕೊಡ್ತದೆ ಹೆಚ್ಚು. Exhale, inhale, relax. One ಶಶಾಂಕಾಸನಗೆ ಸಿಟ್ಟು ಕಡಿಮೆ ಮಾಡ್ತದೆ, ಮನಸ್ಸಿಗೆ ಶಾಂತಿ ಸಿಗುತ್ತದೆ, ಶ್ವಾಸೋಚ್ಛ್ವಾಸ ತೊಂದರೆ ಕಡಿಮೆ ಮಾಡ್ತದೆ. Three inhale, four exhale. ಹಣೆ ನೆಲಕ್ಕೆ, ದೀರ್ಘ ಉಸಿರಾಟ, ಹಿಂದೆ ಸರಿಯಾಗಿರ್ಬೇಕು. Inhale, four relax. ಮಧುಮೇಹ ಕಡಿಮೆ ಮಾಡ್ತದೆ, ಹೊಟ್ಟೆ ಸ್ಥೂಲತೆ ಕಡಿಮೆ ಮಾಡ್ತದೆ, ಅಪಚನ ದೂರ ಮಾಡ್ತದೆ. ಕೈಗಳ ಮುಷ್ಟಿ ಮಾಡಿ. Mandukasana. One inhale, two exhale, three inhale, four exhale, five inhale, relax. ಈಗ ಒನ್ ಉಷ್ಟ್ರಾಸನ. ಥೈರಾಯ್ಡ್ ತೊಂದರೆ ಕಡಿಮೆ ಮಾಡ್ತದೆ, ಬೆನ್ನು ಕಡಿಮೆ ಮಾಡ್ತದೆ, ಎದೆ ಭಾಗ ವಿಸ್ತಾರಗೊಳಿಸ್ತದೆ. Two, three, four. ಇಲ್ಲಿ ಸ್ವಲ್ಪ ಹೊತ್ತು. ಫೈವ್, ಸಿಕ್ಸ್. ಕೈ ಹೀಗಿರಲಿ. ಖಿನ್ನತೆ ದೂರ ಮಾಡ್ತದೆ, ಪಾಚನ ತಂತ್ರ ಸುಧಾರಿಸ್ತದೆ ಮತ್ತು ಖುಷಿಯಾಗಿರ್ಲಿಕ್ಕೆ ಪ್ರೋತ್ಸಾಹ ಕೊಡ್ತದೆ. ಕೈ ಹೀಗೆ. ವೈಬ್ರೇಷನ್ ಆಗ್ಬೇಕು ಪೂರ ಶರೀರ ಇಲ್ಲಿ ಹೊಟ್ಟೆಗೆ. ಹಾ, ಉಸಿರು ತಗೊಳ್ಳಿ.
ಹಾಂ, ಒನ್ ಟೂ ತ್ರೀ. ಹಾಂ, ರಿಲ್ಯಾಕ್ಸ್. ಒನ್ ಟೂ, ಬ್ಯಾಲೆನ್ಸ್ ಆಸನ. ಬಲಗೈ ಮುಂದೆ, ಎಡಗೈ ಹಿಂದೆ, ಎಡಗಾಲ ಹಿಂದೆ, ಸೀದಾ ಕಾಲು. ತ್ರೀ ಫೋರ್, ಈ ಸರಿ ಇಲ್ಲ ತಗೋ.
कोई
Five six, balance. Seven, relax. One, ಬಲಗಾಲ ಮುಂದೆ, ಹಿಂದಕ್ಕೆ ಸರಿ, ಹಿಂದಕ್ಕೆ ಹೋಗು, ಹಿಂದಕ್ಕೆ ಅಲ್ಲೇ ಬಲ್ಲ ಹಿಂದೆ. ಟೂ, ಹಿಂದೆ ಹಿಂದೋಗು.
ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ.
ತ್ರೀ, ನೋಡಿ ಕೈ ಹೇಗೆ. ಫೋರ್ ಫೈವ್ ಸಿಕ್ಸ್, ರಿಲ್ಯಾಕ್ಸ್. ನೀವು ಹಿಂದೋಗ್ರಿ ಸ್ವಲ್ಪ ಹಿಂದೆ. ಹ್ಞೂ ಹಾಂ. ಸುಪ್ತ ವಜ್ರಾಸನ. ಒನ್, ನೀವು ಕಾಲು ಹೋದವ್ರು ಮಾಡಬೇಡಿ, ಮೊಣಕಾಲು ಹೋದವ್ರು. ಟೂ ತ್ರೀ ಫೋರ್. ಆರಾಮ್ ಮಲಗೋದು, ಮೊಣಕಾಲು ಕೂಡಿಸೋದು, ಇದರಂಥ ಕಾಲುಗಳು ಮಜಬೂತಾಗ್ತದೆ, ಬೆನ್ನು ಕಡಿಮೆ ಮಾಡ್ತದೆ, ಮುಂದೆ ಬಾಗಿದ ಶರೀರ ಹಿಂದೆ ಬಾಗ್ತದೆ, ಸಂತುಲನ ಆಗ್ತದೆ. ನಿಧಾನವಾಗಿ ಹೇಳೋದು. Three four.
ದಪ್ಪಾಗ.
ಹ್ಮ್ ಹೇಳ ಮ್ಯಾಕ್ ಹೇಳು.
ಹಾಂ ಹೇಳಿ. ಹ್ಞೂ ಸೀದಾ ಕೊಡಿ. ಈಗ ಇಡೀ ಶರೀರದ ಆಲಸ್ಯ ಕಡಿಮೆ ಆಗಬೇಕು. शरीर ಎಲ್ಲ वाइब्रेशन होने के लिए और आलस्य कम होने के लिए और शरीर का थकाना कम होने के लिए हाथों को कमर का पीछे रखना है, ऐसा आराम से सोना है। नेक बैक, पैर दोनों उठो, ಪೂರಾ ಶರೀರ ವೈಬ್ರೇಷನ್, ಇದರಿಂದ ಶರೀರ ಎಲ್ಲ ವೈಬ್ರೇಷನ್ ಆಗ್ತದೆ. ಕಾಲೆತ್ತಿ ಸ್ವಲ್ಪ ನಿಲ್ಲಿಸ್ಬೇಕು ನೋಡಿ. ಆರಾಮ್ ಮಲ್ಕೊಳ್ಳಿ, ಕೈ ಬೆನ್ನಿಂದ ಇಟ್ಕೊಳ್ಳಿ, ಆರಾಮ್ ಮೇಲೆ ಹೇಳ್ ನೋಡಿ, ಹಿಂಗ ವೈಬ್ರೇಷನ್ ಆಗ್ತದೆ ಶರೀರ. ತಲೆ ಹಿಂದೆ ಬಿಡಿ. ಒನ್ ಟೂ, ನೋಡಿ ಹೇಗೆ ವೈಬ್ರೇಷನ್ ಆಗ್ತದೆ. Three four, relax. ಹಾಗೆ ಮಲ್ಕೊಳ್ಳಿ.
ಕೈ ತೆಗಿ ತನುಷ ಹಿಂದಿಂದ.
Deep inhale, exhale. ಸಾವಕಾಶ ಎರಡು ಕಾಲ ಮೇಲೆ ತಗೊಂಡು ಅರ್ಧಲಾಸನ. One two three. ಕೈ ಮೇಲೆ ಕೂಡಿಸಿ. One two three four five six. ನಿಧಾನವಾಗಿ ವಾಪಸ್ ಬನ್ನಿ. Seven eight, relax. ಎರಡು ಕಾಲು ಮಡಿಸಿಡ್ರಿ. ಕಂದರಾಸನ. ಟೂ, ಸೊಂಟ ಕೈ ಆಧಾರ ಕೊಡಿ. ಸ್ವಲ್ಪ ಹೊತ್ತು ನಿಲ್ಲಿ. ಬೆನ್ನು ಕಡಿಮೆ ಮಾಡ್ತದೆ. ಸೊಂಟ ಮೇಲೆ, ಬಲಗಾಲ ಮೇಲೆ ಎತ್ತಿ. One two three four, relax. ವಾಪಸ್ ಬನ್ನಿ. ನಿಧಾನವಾಗಿ ಎರಡು ಕಾಲ ಮೇಲೆ ಎತ್ತಾ ಹೋಗೋದು. One two three four. ಸೊಂಟ ಕೈ ಆಧಾರ ಕೊಟ್ಟು ಫೈವ್. ಎಷ್ಟು ಸಾಧ್ಯದಷ್ಟು ಮೇಲೆ ಎತ್ತರಿ ಕಾಲುಗಳು. ನಿಧಾನವಾಗಿ ಎರಡು ಕಾಲು ಸಾ ಬೆನ್ನು ಇದ್ರೆ ಕಡಿಮೆ ಮಾಡಿ, ಕಾಲು ತಲೆ ನೆಲಕ್ಕೆ ಮುಟ್ಸೋ ಪ್ರಯತ್ನ ಮಾಡಿ. ಮತ್ತೆ ಸಾವಕಾಶ ವಾಪಸ್ ಹೋಗೋದು. One two three four. Deep inhale, exhale. ಎರಡು ಕಾಲು ಮಡಿಸಿಡಿ. ಚಕ್ರಾಸನ. ಟೂ ತ್ರೀ, ಎತ್ತ ಮೇಲೆ. ಫೋರ್ ಫೈವ್ ಸಿಕ್ಸ್. ಇನ್ನೊಮ್ಮೆ ಮಾಡಿ ನೋಡ್ರಿ. ಒನ್ ಮಾಡಿ, ಟೂ ತ್ರೀ. ಗುಡ್ ಗುಡ್. ಮಾಡಿ ಮಾಡಿ.
ಅಲ್ಲಿ ಹಿಂಗ.
ಹಾಂ ಹಾಂ ಕೂಡಿ. ಕಾಲು ಆ ಕಡೆ ಮಾಡಿ, ಕಾಲು ಆ ಕಡೆ ಮಾಡಿ, ಉಲ್ಟಾ ಮಲ್ಗಿ. ಮುಂದಕ್ಕೆ ಹೋಗು. ಮುಂದಕ್ಕೆ इधर सर, आप इधर उधर है. हाँ, आप इधर आए ना, इधर उधर उधर थोड़ा उधर उधर नहीं नहीं उधर है थोड़ा इधर हाँ हाँ बस बस हाँ बस थोड़ा बस.
ಇದು ಕಡೆಗನ್ಸಿದ್ದು.
हाँ, ಒನ್, ಕೈ ಭುಜಕ್ಕೆ ಸಮಾನ. ಟೂ, ಬೆನ್ನು ಕಡಿಮೆ ಮಾಡ್ತದೆ ಮತ್ತು ಎದೆ ಭಾಗ ವಿಸ್ತಾರ ಮಾಡ್ತದೆ. ಮುಂದೆ ಬಾಗಿದ ಶರೀರವನ್ನು ಹಿಂದೆ ಸರಿಗೊಳಿಸ್ತದೆ. ಎಕ್ಸೇಲ್, ಇನ್ಹೇಲ್.
Exhale, inhale. ಸೊಂಟವನ್ನು ಕಾಲುಗಳ ಮೇಲೆ ನೋಡಿ, ಮುಂದೆ ನೋಡಿ. Exhale, inhale, exhale, relax. Deep inhale, exhale. ಎರಡು ಕೈ ಮುಷ್ಟಿ ಮಾಡಿ ತೊಡೆ ಕೆಳಗಿಟ್ಕೊಳ್ಳಿ. ಬಲಗಾಲ ಮೇಲೆ ಎಡಗಾಲ ಸಪೋರ್ಟ್ ಕೊಟ್ಟು ಮುಖ ಮುಂದೆ ಚಿನ್ನ ಟಚ್. Two, three, four, one, Dhanurasana. Two, three. ಹೇಳ್ರಿ ಮೇಲೆ ಹಿಂದೆ ಮುಂದೆ
ಸುದ್ದಿ ಎತ್ತಿನ
ವಾಪಸ್. Three, four, one, two, three, four. ಬೆನ್ನು ನೋವಿದ್ದವ್ರು ಈ ಆಸನ ಮಾಡೋದು.
ತನಕ ಕಾಲು ನೋಡಲ್ಲಿ.
ಒಂದೊಂದು ಕಾಲು ಆಗ್ಬೇಕು, ಎರಡು ಕಾಲು.
ಮಾಡು, ಕಾಲು ಮಾಡು. ಹ್ಞೂ, ಮೆಲ್ಲಕ. ಹ್ಞೂ, ಸಾಕು.
ಒನ್, ಟೂ. ಕೈ ನೋಡಿ, ನನ್ನ ಕೈ ನನ್ನ ಕೈ ಇಲ್ಲದು. One, two. ಹ್ಞೂ ಕರೋ ಕರೋ. ಒನ್, ಬಲಗಾಲ ಮುಂದೆ, ಮೊಣಕಾಲು ಇದ್ರೆ ಬಿಡ್ರಿ. Two, Kapotasana. Three, four, five, six, opposite. Seven, eight, nine, ten, eleven, twelve. Relax. सीधा बैठ जाइए।
ಒನ್, ವಕ್ರಾಸನ, ಎಡಗೈ ಮೇಲೆ, ಟೂ, ತ್ರೀ, ಆ ಕೈ,
ಆಕೆ
four, five, left leg one, two, three, ಕೈ ಹೊರಗೆ ನೋಡ ಹೆಂಗೆ ಮಾಡಿ, four, five, six, one, two, three, four, five, six, seven, eight, one, two, three, four. ಕಾಲು ಮಡಿಸಿ, ಆ ಕಾಲು ಮಡಿಸ್ಬೇಕು ನೋಡಿ.
ಕಾಲು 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 ಈ ಕಡೆ ಅದು.
Three, four. ಇಷ್ಟು ಆಸನಗಳು ಈ ಪ್ರಕಾರ ಮಾಡೋದು. ಕಾಲ ಕಡಿಮೆ ಮಾಡಿ ಶವಾಸನ ಮಾಡಿ, ಕಾಲ ಕಡಿಮೆ ಮಾಡಿ ಶವಾಸನ ಮಾಡಿ. ಶವಾಸನ ಇದುವರೆಗೆ ಆಸನ ಮಾಡಿದಿಲ್ಲ, ದಣಿವೆ ಇರ್ತದೆ. ಆ ದಣಿವೆ ನಿವಾರಣೆಗಾಗಿ ಶವಾಸನ ಮಾಡೋದು ಕರ್ನಾಗಿ. ಮುಂದಕ್ಕೆ ಬಾ. ಎಷ್ಟು ಸಾಧ್ಯದಷ್ಟು ಉಸಿರು ಒಳಗೆ ಉಸಿರು ಹೊರಗೆ. ಏ ಹಿಂದಕ್ಕೆ ಬರ ರೈ. ಉಸಿರು ಒಳಗೆ ಉಸಿರು ಹೊರಗೆ. ಪೂರ ನಿಮ್ಮ ಶರೀರವನ್ನು ನೋಡ್ತಾ ಇರ್ರಿ, ವೀಕ್ಷಣೆ ಮಾಡ್ತಾ ಇರ್ರಿ. ಅಂತಃ ಶರೀರವನ್ನು ವೀಕ್ಷಣೆ ಮಾಡ್ತಾ ಇರ್ರಿ. ಎಷ್ಟು ಸಾಧ್ಯದಷ್ಟು ಉಸಿರು ಒಳಗೆ ಹೊರಗೆ ಪ್ರತಿಯೊಂದು ಭಾಗಗಳ ಶರೀರದ ಭಾಗವನ್ನು ನೋಡ್ತಾ ಇರ್ರಿ.